ಮುನಿಯಪ್ಪನಂತ ಬಂದಾನೆ ಉಸ್ತುವಾರಿ ಸಚಿವ,
ಒಂದ್ ನಿಮಿಷ, ಒಂದ್ ನಿಮಿಷ.
KH ಮುನಿಯಪ್ಪನಂತ ಬಂದಾನೆ ಉಸ್ತುವಾರಿ ಸಚಿವ, ತರಿಸ್ತೀನಿ ನಾನು ಇಲ್ಲಿಗೆ.
ಹೇಳ್ರಿ, ಹೇಳಿ.
ಫಾರಿನ್ ಏನದು?
ಬಟ್ಟೆ ಬಿಚ್ಚಿ
ಏನು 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 ನಿಮ್ ಬೆಳಗ್ಗೆಯಿಂದ ಏನಾಗಿತ್ರಿ? ನಿಮ್ ಬೆಳಗ್ಗೆಯಿಂದ ಏನಾಗಿತ್ತು?
ಇಲ್ಲ ಇಲ್ಲ ಹೇಳ್ರಿ, ಏನಾಗಿದೆ ಹೇಳ್ರಿ.
ನೀವು ಒಂದ್ ನಿಮಿಷ ಇರ್ರಿ, ನೀವು ಒಂದ್ ನಿಮಿಷ ಇರ್ಬೇಕು.
ಅಣ್ಣ ನಿನ್ ಬಿಡಣ, ನೀನ್ ಅದೆಲ್ಲ ಮಾಡಬೇಡ ಪ್ಲೀಸ್. ಆಯ್ತು, ಇವಾಗ
ನೀನ್ ಎಂತ ದೌರ್ಜನ್ಯ
ನೀವು ಒಂದ್ ನಿಮ್ ಮೇಲೂ ಕಂಪ್ಲೇಂಟ್
ಅಲ್ಲಣ್ಣ,
ಮಾಡ್ತಾ ಇದ್ರೆ
ಮಾಡ್ತೀನಿ, ಸುಮ್ನಿರ್ಬೇಕು.
ಇವಾಗ ಕೊಟ್ಟಿಲ್ವ? ಇವಾಗ
ಎಷ್ಟು
ಏ ಬರ್ರಿ ಇಲ್ಲಿ.
ಹಾಲ್ ಟಿಕೆಟ್ ಕೊಟ್ಟಿಲ್ವ ಅಣ್ಣ?
ಹುಡುಗರು ಕರಿಸ್ತೇ ಕರೀಸು, ಕರೀಸು. ಎಷ್ಟು ಹುಡುಗರು?
ಆಯ್ತು ಬಾರಣ್ಣ, ನಾನಿಲ್ಲ ಬಾ, ಇಲ್ಲೇ ನಾನು ಇಲ್ಲೇನೆ ಬಾ, ನಾನು ಇಲ್ಲೇನೆ ಬಾರಣ್ಣ, ನೀನ್ ಬಾ, ನೀನ್ ಬಾ
ನಾನು ನೆಲಮಂಗಲ ಲೋಕಲೇ, ಕರೀಸು. ಎಷ್ಟು ಹುಡುಗರು ಕರಿಸ್ತೇ ಕರೀಸು. ಅದ್ ಯಾರ ಕೈಲಿ ಹೊಡಿಸ್ತೇ ಹೊಡಿಸು.
ಏನಾಯ್ತು ಹೇಳಿ ಹೇಳಿ.
ಒಳಗೆ ವಿಡಿಯೋನ ಡಿಲೀಟ್ ಮಾಡ್ಕೊಂಡು ಏನಪ್ಪಾ ನೀನು ಹೊಡಿತೀಯನಪ್ಪ ನೀನು?
ಸರ್ ನಮಸ್ಕಾರ, ನನ್ನ ಹೆಸರು ಮಣಿಕಂಠ ಅಂತ, ಚಿತ್ರದುರ್ಗ ಸರ್ ನಂದು.
ಎಲ್ಲಿಂದ ಬಂದಿದೆ ಹೊಡಿತೀಯ ನೀನು ನನಗೆ?
ಅಣ್ಣ. ಅದೆಲ್ಲ ಬೇಡ ಅಣ್ಣ.
ಒಂದ್ ನಿಮಿಷ ಇರ್ರಿ.
ಯಾಕೆ ಸರ್?
ಸರ್ ನಾನು
ಕಿತ್ಕತ್ತೀಯಾ?
ಈಗ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ ಸರ್.
ಹೇಳಿದ್ದೀನಿ ಸರ್, ಕೊಟ್ಟಿದ್ದಾರೆ
ಅವಾಗ್ಲಿಂದ ಏನ್ ಮಾಡ್ತಿದ್ರಿ? ಅವಾಗ್ಲಿಂದ ಏನ್ ಮಾಡ್ತಿದ್ರಿ
ಆಯ್ತು, ಏನೋ ಅವ್ರದ್ದೇನು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಕ್ಲಿಯರ್ ಮಾಡಿದ್ದಾರೆ ಸರ್.
ಹೇಳ್ರಿ.
ಸರ್.
ಈಗ ಕೊಟ್ರು.
ನಾನು ಹೇಳಿ ಈಗ ಕೊಟ್ರು, ನೀವು ಬಂದ್ಮೇಲೆ ಕೊಟ್ಟಿದ್ದಾರೆ. ಅದು ನಮ್ KRS ಪಕ್ಷದವರು ಸರ್, ನಮ್ ಇಬ್ರು ಸರ್ ಬಂದ್ಮೇಲೆ ಒಳಗ್ ಕರ್ಕೊಂಡು ಹೋದಾಗ ಸ್ವಲ್ಪ ಈಗ ಇದಾಯ್ತು ಸರ್.
ನಾವೇನಾದ್ರು ಮಾತಾಡಿದ್ವು ಅವ್ರಿಗೆ?
ಇಲ್ಲ, ಏನು ಮಾತಾಡಿಲ್ಲ ಸರ್, ನಾನ್ silent ಆಗಿದ್ದೀನಿ.
ನಾವು ನಮ್ಮ ಪಾಡಿಗೆ ನಾವು CC camera ರೆಕಾರ್ಡಿಂಗ್ ಇದೆ ಅಲ್ವಾ ಅವ್ರ ಹತ್ರ?
ಹೌದು, ರೆಕಾರ್ಡಿಂಗ್ ಇದೆ ಸರ್.
ಆ ಯಮ್ಮ ನಮ್ಮ ಅಣ್ಣ ಶರ್ಟ್ ಹಾಕಿದ್ರು.
ಹೌದು ಸರ್.
ನಾವೇನಾದ್ರು ಮಾತಾಡಿದ್ವು ಅವ್ರಿಗೆ?
ಇಲ್ಲ, ಮಾತಾಡಿಲ್ಲ
ಮೇಡಮ್
ನಿಮ್ದು ಕೇಸ್ ಕಂಪ್ಲೇಂಟ್ ಕೊಡ್ತೀನಿ ಬಿಡಿ,
ಸರ್.
ಏನಾಗಿದೆ ಅಂತ ಕೇಳಕ್ ಬರ್ದ್ವಿ,
ನಿಲ್ಲಿಸ್ತೀನಿ ಕಟ್ಟಿಗೆ ಬನ್ನಿ.
ಏನು ತಪ್ಪಿಲ್ಲ ಸರ್, ನಾನೇ ಕರ್ಸಿದ್ದು ಸರ್.
ತಪ್ಪಾ ನಮ್ದು? ಹಾ,
ನನಗಾಗಿರೋ ನೋವು ಸರ್, ಇಲ್ಲೇ ನಿಂತ್ಕೊಂಡು ಬಾಯ್ ಮಾಡಿ ಮಾತಾಡಿದ್ರು, ಒಬ್ರು ರೆಸ್ಪಾನ್ಸ್ ಕೊಡ್ಲಿಲ್ಲ ಸರ್.
ಎಷ್ಟೊತ್ತು ನಿಂತಿದ್ರಿ ನೀವು ಬೆಳಗ್ಗೆಯಿಂದ?
ಸರ್ ಬೆಳಿಗ್ಗೆ ನಾನು 10 ಗಂಟೆಗೆ ಬಂದನ್ ಸರ್, ಇಲ್ಲೇ ತಿಂಡಿ ತಿಂದಿನಿ, ಇಲ್ಲೇ ಊಟ ಮಾಡಿದೀನಿ ಸರ್.
ಏ ಏ ನಿನ್ನು ಸೇರ್ಸಿ,
ಮಾಡೋದೇನಿಲ್ಲ, ಬಟ್ಟೆ ಬಿಚ್ಚಿ
ಅಣ್ಣ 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 ಅಣ್ಣ
ನಿನ್ನು ಸೇರ್ಸಿ ನಿಮ್ಮನ್ನೆಲ್ಲ ಕೋರ್ಟ್ ಅಲ್ಲಿ ಕಾನೂನು ಪ್ರಕಾರವಾಗಿ ನಿಲ್ಲಿಸ್ತೀವಿ.
ಏನ್ ನಿಂತ್ಕೊಂಡು ವಿಡಿಯೋ ಅಣ್ಣ, ಇವ್ರದಿಡಿ ವಿಡಿಯೋನ ಇವ್ರದ ನಿಂತ್ಕೊಂಡು ಇವ್ರದಿಡಿ ಇವ್ರದ ಅವ್ರದ್ದು ಇವ್ರಿಬ್ರು ನಿಂತ್ಕೊಂಡು ಮೊಬೈಲ್ ಕಿತ್ಕೊಂಡು ವಿಡಿಯೋ ಕಿತ್ಕೊಂತಾರೆ.
ನಡಿ ಬಸ, ನೀನು
ಏ ಏನ್ರಿ ಮಾತಾಡ್ತಿದ್ದೀರಾ?
ಅಣ್ಣ ತಮಾಷೆ ಮಾತಾಡ್ತಾ ಇದೀಯಾ?
ಏನ್ ಮಾತಾಡ್ತಿದ್ದೀರಾ? ಏನ್ ಈ ಕಾರಲ್ಲಿ ಬಂದ್ಬಿಟ್ಟಿದ್ದಾರೆ, ಬೆಂಚ್ ಕಾರಲ್ಲಿ ಬಂದ್ಬಿಟ್ಟಿದ್ದಾರೆ, ಏನ್ ಈ ಕಾರದ ಇದು ಕಾನೂನಿಲ್ಲ, ಈ ಕಾರಲ್ಲಿ ಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಾವ್ ಇವ್ರ ಮಾತು ಕೇಳ್ಬೇಕಾ?
ದುಡ್ಡು ಏನ್ ಕಟ್ಟಿಲ್ಲ, ಏನ್ ಕೇಳ, ನಾವ್ ಕೇಳಕ್ ಬಂದಿರೋ ಬ್ರದರ್, ಜಗಳ
65,000
ಸುರೇಶ್, ರಾಯಲ್ ಕಾಲೇಜ್ ಹತ್ರ ಬನ್ನಿ.
ಹೆಂಗಿ ನೀವು ದೌರ್ಜನ್ಯ ಮಾಡಿ ವಿಡಿಯೋನ ಹೆಂಗ್ರಿ ನೀವು ಫೋನ್ ಕಿತ್ಕೊತೀರ?
ಹೌದೌದೌದೌದು.
ನೀವು ಹೆಂಗ್ರಿ ಫೋನ್ ಕಿತ್ಕೊತೀರ?
10,000 ಬರುತ್ತೆ ರೀ, ಜಾಸ್ತಿ ಬೇಡ.
ನೀವು ಎಲ್ಲಿಂದ ಬಂದು ದೌರ್ಜನ್ಯ ಮಾಡ್ತೀರಲ್ರಿ ನಮ್ಮ ಮೇಲೆ?
ಇಲ್ಲಿ ಸರ್ 2 ವರ್ಷಕ್ಕೆ ಎಕ್ಸಾಮ್ ಫೀಸ್ ಎಷ್ಟು ಬರುತ್ತೆ?
ಲೇ ನಿಮ್ದೇನೈತೆ ಮಾಡಿ, ನಾವೇನಾದ್ರು
20,000 ಬರುತ್ತೆ.
ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಈ ಒಂದು ಬೆಂಚ್ ಕಾರಲ್ಲಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನನ್ನ ಜೀವನದಲ್ಲಿ ಯಾರ ಮುಂದೆನೂ ಹೋಗಿ ಇನ್ನೊಂದು ಒಂದು ಜೋರಾಗಿ ಮಾತಾಡಿದ ಸಂದರ್ಭದಲ್ಲಿ ಏನಿಲ್ಲ. ಇವ್ರ ಹತ್ರ CC camera recording ಇದೆ. ಬೆಳಗ್ಗೆಯಿಂದ ಈ ರಾಯಲ್ ಕಾಲೇಜ್ ಅವರು ಒಂದು ಕನ್ನಡ ಬೋರ್ಡ್ ಇಲ್ಲ, ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಒಂದು ಕ್ರಿಶ್ಚಿಯನ್ಸ್ ಹಾಕೊಂಡಿದ್ದಾರೆ. ನಾವು ನೋಡಿದ್ರೆ ಬೆಳಗ್ಗೆ ಎಲ್ಲ ಹೋರಾಟ ಮಾಡ್ತೀವಿ, ಇಲ್ಲಿ ಇವರು ಲಕ್ಷಾಂತರ ಜನಕ್ಕೆ ಬೆಳಗ್ಗೆ ಆದ್ರೆ ಇವರು ಎಂಟ್ರೆನ್ಸ್ ಅಲ್ಲಿ ಒಂದು ಆಯ್ತು, ಅವ್ರವರ ಒಂದು ಮನಸ್ಸು ಇಚ್ಛೆ, ಅವರು ಯಾವ ದೇವ್ರನ್ನ ಬೇಕಂದ್ರೂ ಪೂಜೆ ಮಾಡ್ಕೊಳ್ಳಿ, ಅದಕ್ಕೇನು ನಮ್ಮ ಒಂದು ವಿರೋಧ ಇಲ್ಲ. ಆದ್ರೆ ಅದನ್ನ ಕೇಳಕ್ ಬಂದಿದ್ಕೆ ಇವರು ನಾವಿನ್ನ ಮಾತೇ ಆಡಿಲ್ಲ, ಜೋರ್ ಜೋರಾಗಿ ಮಾತಾಡಕ್ ಶುರು ಮಾಡಿದ್ರು. ಅವ್ರ ಹತ್ರ CC camera recording ಇದೆ, ತರಿಸ್ಲಿ. ನಾವು ಕೈ ಕೊಂಡ್ಕೊಂಡು ನಮ್ಮ ಪಾಡಿಗೆ ನಾವು ನಿಂತಿದ್ವಿ. ಏನಾಗಿದೆ ಅಂತ ಕೇಳಕ್ ಹೋಗಿದ್ಕೆ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ. ಹೆಂಗೆ ವಿಡಿಯೋ ಮಾಡಕ್ ಹೋಗಿದ್ಕೆ ಮೊಬೈಲ್ ಕಿತ್ಕೊಂಡಿದ್ದಾರೆ, ಶರ್ಟ್ ಅರ್ಧಾಕಿದ್ದಾರೆ. ಏನಂತ ಅನ್ಯಾಯ ಏನ್ ಮಾಡಿದೀವಿ ಅವ್ರಿಗೆ ನಾವು? ಈ ರೀತಿಯಾಗಿ ಮಾಡಿದ್ದಾರೆ.
ಈಗ ನಾವು ಬಂದ ಮೇಲೆ ಕೊಟ್ರೆ ಅದು ನೀವು ದೌರ್ಜನ್ಯ ಮಾಡ್ತೀರಾ, ನೀವು ಲೋಕಲ್ ಆಗಿ ಇದ್ಕೊಂಡು.
ಆ? ಅಲ್ಲ, ಈ ಲೇಡೀಸ್ ಮಾಡಂಗಿಲ್ಲ ಅಂತ ಕೇಳ್ತಿರಲ್ಲ, ಯಾಕೆ ಮಾಡಂಗಿಲ್ಲ?
ನೋಡಿ ಸರ್, ಈ ತರ ನಮ್ KRS ಪಕ್ಷದವ್ರು ಬಂದ್ಮೇಲೆ ಸರ್ ನಮಗೆ ಹಾಲ್ ಟಿಕೆಟ್ ಕೊಟ್ಟಿದ್ದು 2 ನಿಮಿಷ ಲೇಟ್ ಆಗಿಲ್ಲ ಸರ್.
ಬಟ್ಟೆ ಹರ್ದಾಕವ್ರು ಇವ್ರು ಒಳಗಡೆ, ಬಟ್ಟೆ ಹರ್ದಾಕವ್ರೆ.
ಅದಕ್ಕಿಂತ ಮುಂಚೆ ಬೆಳಿಗ್ಗೆಯಿಂದನೂ ಸರ್ ಫಸ್ಟು 24,000 ಫೀಸ್ ಅಂತ ಏನೋ ಕಲೆಕ್ಟ್ ಮಾಡವ್ರೆ.
ಅಲ್ಲ, ಜೀವ ಬಿಡಾಗಲ್ಲ, ನಾನು ಬಟ್ಟೆ ಎಲ್ಲ ಗಂಟು ಬಿಡಲ್ಲ, ಬಟ್ಟೆ ಹರ್ದಾಕವ್ರೆ. ನಾಳೆ ಬರ್ತಾರೆ ನಮ್ಮ ರಾಜ್ಯಾಧ್ಯಕ್ಷರು,
ಎಷ್ಟು ಕಟ್ಟಿದ್ರಿ ನೀವು ಇವತ್ತು ಬೆಳಗ್ಗೆಯಿಂದ? ಎಷ್ಟು ಕಟ್ಟಿದ್ರಿ?
33,000 ಕಟ್ಟಿದ್ದೀನಿ ಸರ್ ನಾನು.
30. ಫಸ್ಟ್ ಟೋಟಲ್ ಎಷ್ಟು ಕಟ್ಟಿದ್ದೀರಾ?
ಟೋಟಲ್ 90,000 ಇದು ಡೊನೇಷನ್ 90,000.
ಮೊಬೈಲ್ ಎಲ್ಲ ಹೊಡೆದಾಕವ್ರಣ ನೋಡಿ, ಮೊಬೈಲ್ ಎಲ್ಲ ಹೊಡೆದಾಕವ್ರೆ. ಕಿತ್ಕೊಳಕ್ ಹೋಗಿ ನೋಡಿ, ಮೊಬೈಲ್ ಎಲ್ಲ ಸ್ಕ್ರಾಚ್ ಆಗೈತೆ.
ಬೇಡ, ನನಗೆ ಎಕ್ಸಾಮ್ ಬೇಡ. ನನಗೆ ಅಲ್ಲೊಂದಿದ್ರೆ ನಮ್ಮೂರಲ್ಲಿ ಸೇರ್ಕೊಂತೀನಿ, ನಮ್ಮೂರಲ್ಲಿ ಸೇರ್ಕೊಂತೀನಿ ನಾನು.
ಫೋನ್ ಅಟೆಂಡ್ ಮಾಡು, ಫೋನ್ ಅಟೆಂಡ್ ಮಾಡು.
ಮೊಬೈಲ್ ಎಲ್ಲ ಕಿತ್ಕೊಂಡು ಮೊಬೈಲ್ ಎಲ್ಲ ಸ್ಕ್ರಾಚ್.
ಬೇಡ, ಫೋನ್ ಬೇಡ, ನಮ್ಮೂರಲ್ಲಿ ಸೇರ್ಕೊಂತೀನಿ ನಾನು.